ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, ಗಂಡು ಅಥವಾ ಹೆಣ್ಣು ಮಕ್ಕಳು ನಿಮ್ಮ ಮನೆಯಲ್ಲಿ ಇದ್ದರೆ, ಮಕ್ಕಳು ಇದ್ದವರು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ. ಹಾಗೆ ಯಾರು ಹೊಸದಾಗಿ ಮದುವೆ ಆಗಿ ಗರ್ಭಿಣಿಯರಿದ್ದೀರಾ ಅಂಥವರು ಕೂಡ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಗರ್ಭಿಣಿಯರು ಇದ್ದರೂ ಕೂಡ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ನಿಮಗೆ ಉಚಿತವಾಗಿ ಒಂದು 11,000 ರೂಪಾಯಿ ನೀವು ಪಡ್ಕೊಳ್ಬೇಕಂದ್ರೆ ವಿಡಿಯೋನೇ ನೋಡಲೇಬೇಕು ಸ್ನೇಹಿತರೆ. 11,000 ರೂಪಾಯಿ ನಮಗೆ ಯಾವ ರೀತಿ ಸಿಗುತ್ತೆ ಅಂತ ಡೀಟೇಲ್ಸ್ ಆಗಿ ನಾನು ತಿಳಿಸಿಕೊಡ್ತೇನೆ. ಗರ್ಭಿಣಿಯರಾಗಿರ್ಬೋದು, ಈಗ ಆಲ್ರೆಡಿ ಮಕ್ಕಳು ಇದ್ದರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಜು ಬರುವಂಥ ಗಂಟೆ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಆಗ ನಮ್ಮ ಪ್ರತಿಯೊಂದು ವಿಡಿಯೋಗಳು ನೀವು ಇನ್ಫಾರ್ಮೇಷನ್ ನೀವು ತಿಳ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ 11,000 ರೂಪಾಯಿ ಯಾರೇ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ 11,000 ರೂಪಾಯಿನ ಪಡ್ಕೊಳ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಯಾವ ರೀತಿ ಸಿಗುತ್ತೆ ಅಂತ ನಿಮಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. 11,000 ರೂಪಾಯಿ ನೀವು ಪಡಿಬೇಕಂತಂದರೆ ನೀವು ಏನು ಮಾಡಬೇಕು? ಗರ್ಭಿಣಿಯರಿದ್ದರೆ ಅದು ಒಂದು ಮಗು ಜನನವಾದಂಥ ಸಂದರ್ಭದಲ್ಲಿ ಏನು ಮಗು ಜನಿಸ್ತದೆ, ಹೆಣ್ಣಾಗಿರ್ಬೋದು ಅಥವಾ ಗಂಡಾಗಿರ್ಬೋದು. ಇಲ್ಲಿ ಗಂಡು ಮಗು ಆದರೆ ನಿಮಗೆ 5,000 ರೂಪಾಯಿ ಸಿಗುತ್ತೆ ಸ್ನೇಹಿತರೆ. ಗಂಡು ಮಗು ಆದರೆ ನಿಮಗೆ 5,000 ರೂಪಾಯಿ ಸಿಗುತ್ತೆ ಮತ್ತು ಹೆಣ್ಣು ಮಗು ಆದರೆ ನಿಮಗೆ 6,000 ಸಿಗುತ್ತೆ ಸ್ನೇಹಿತರೆ. ಟೋಟಲ್ ಆಗಿ ನಿಮಗೆ ಎರಡು ಮಕ್ಕಳಿಗೆ 11,000 ನಿಮ್ಗೆ ಸಿಗುವಂಥದ್ದು. ಇಲ್ಲಿ ಗಂಡಾದರೆ 5,000, ಹೆಣ್ಣು ಮಗು ಆದರೆ 6,000. ಟೋಟಲ್ ಆಗಿ ನಿಮಗೆ 11,000 ರೂಪಾಯಿ ನಿಮ್ಗೆ ಸಿಗುತ್ತೆ. ಇದು ಯೋಜನೆ ಯಾವುದು ಅಂತಂದ್ರೆ ನೋಡ್ಬೋದು ನೀವು ಇಲ್ಲಿ ಪ್ರಧಾನ ಮಂತ್ರಿ ಮಾತೃ ವಂದನಾ ಯೋಜನೆ. ಈ ಯೋಜನೆ ಮೂಲಕ ನೀವು 11,000 ರೂಪಾಯಿನ ಪಡ್ಕೊಳ್ಬೋದು ಸ್ನೇಹಿತರೆ. ಈ ಒಂದು 11,000 ರೂಪಾಯಿ ನೀವು ಪಡ್ಕೊಳ್ಬೇಕು ಅಂತಂದ್ರೆ ಏನು ಒಂದು ಗರ್ಭಿಣಿಯರು ಇರ್ತಾರೆ, ಅವರ ಒಂದು ತಾಯಿ ಕಾರ್ಡ್ ಬೇಕಾಗುತ್ತೆ, ಸಂಪೂರ್ಣವಾಗಿ ತಾಯಿ ಕಾರ್ಡ್ ಬೇಕು ಮತ್ತು ಅವರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಅಕೌಂಟ್ ಬೇಕಾಗುತ್ತೆ, ಕ್ಯಾಸ್ಟ್ ಇನ್ಕಮ್ ಬೇಕಾಗುತ್ತೆ, ಇನ್ನಿಷ್ಟು ಕೆಲವು ದಾಖಲೆಗಳು ನೀವು ನಿಮ್ಮ ಹತ್ತಿರದ ಅಂಗನವಾಡಿಯವರಿಗೆ ಕೊಟ್ಟರೆ ಅವರು ಅಪ್ಲಿಕೇಶನ್ ಹಾಕಿ ಕೊಡ್ತಾರೆ. ಅಥವಾ ನೀವೇ ಡೈರೆಕ್ಟಾಗಿ CDPO ಆಫೀಸ್ಗೆ ಹೋಗಿ ನೀವು ಕೂಡ ಒಂದು 5 ಅಥವಾ 6 11,000 ರೂಪಾಯಿ ನೀವು ಪಡ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ವಿಶೇಷವಾಗಿ ಈ ಯೋಜನೆ ನಿಮಗೆ ಗರ್ಭಿಣಿಯರಿಗೆ ಮಾಹಿತಿ ತಿಳ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಮಾಹಿತಿ ತಿಳ್ಕೊಂಡ್ರೆ ತುಂಬ ಜನರು ಈ ಒಂದು ಪ್ರಯೋಜನ ಪಡಿತಾ ಇಲ್ಲ. ನಮಗೂ ಕೂಡ ಇಲ್ಲೇ ನಮ್ಮ ಆಜುಬಾಜಿನವರು ಕೂಡ ಈ ಯೋಜನೆಯಿಂದ ವಂಚಿತರಾಗಿದ್ದಾರೆ. ಯಾಕಂತಂದರೆ ಅವ್ರಿಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲ. ಅದಕ್ಕಾಗಿ ಮತ್ತೆ ಈ ಮಾಹಿತಿ ತಿಳಿಸ್ಕೊಡೋಣ, ಇನ್ನು ನೋಡೋಣ, ಇನ್ನೂ ಕೂಡ ಜನರಿಗೆ ಗೊತ್ತಿರೋಲ್ಲ ಕೆಲವು ಜನರಿಗೆ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿದ್ದರೆ ಓಕೆ, ಗೊತ್ತಿಲ್ಲದೆ ಅಂತಂದರೆ ಬೇರೆದವ್ರಿಗೆ ಇನ್ಫಾರ್ಮೇಷನ್ ತಿಳಿಸಿ ಸ್ನೇಹಿತರೆ. ಈ ಯೋಜನೆಯಿಂದ ಅನುಕೂಲ ಆಗುತ್ತೆ ಒಂದು ಗರ್ಭಿಣಿಯರಿಗೆ ಅಂತ ಅನಿಸ್ತು, ಅದಕ್ಕಾಗಿ ವಿಡಿಯೋನ ಮಾಡಿದ್ದೇನೆ. ದಾಖಲೆಗಳಂತೂ ಕೂಡ ಹೇಳಿದ್ದೀನಿ, ಎಲ್ಲಿ ಹೋಗಿ ನೀವು ಸಬ್ಮಿಟ್ ಮಾಡಬೇಕಂತಲೂ ಕೂಡ ಹೇಳಿದ್ದೀನಿ. CDPO ಆಫೀಸ್ಗೆ, CDPO office ಅಂಗನವಾಡಿಗೆ ಸಂಬಂಧಪಟ್ಟಂಥ ಒಂದು ಆಫೀಸ್ ಇರುತ್ತೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಈ ಇಲಾಖೆಗೆ ಹೋಗಿ ನೀವು ನಿಮ್ಮ ತಾಲೂಕಿನಲ್ಲಿ ಇರುವಂಥ ಆಫೀಸ್ಗೆ ಹೋದರೆ ಅಲ್ಲಿ ನಿಮಗೆ ಒಂದು ತಾಯಿ ಕಾರ್ಡು ಮತ್ತು ಆಧಾರ್ ಕಾರ್ಡು ಎರಡೂ ಒಯ್ದರೆ, ಈಗ ಬ್ಯಾಂಕ್ ಅಕೌಂಟು ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂಥ ಒಂದು ಬ್ಯಾಂಕ್ ಖಾತೆಗೆ ಹಣ ಬರುತ್ತೆ ಆಧಾರ್ ಕಾರ್ಡ್ ಮುಖಾಂತರ ಹಾಕೋದ್ರಿಂದ. ಅದಕ್ಕಾಗಿ ಬ್ಯಾಂಕ್ ಅಕೌಂಟ್ ಒಯ್ಲಿಕ್ಕೂ ನಡೆಯುತ್ತೆ. ಆದಷ್ಟು ಒಂದು ತಾಯಿ ಕಾರ್ಡು ಮತ್ತು ಆಧಾರ್ ಕಾರ್ಡನ್ನ ನೀವು ಎತ್ಕೊಂಡು ಹೋಗಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ಅಂಗನವಾಡಿಯವರು ಏನಾದರೂ ಎಂಟ್ರಿ ಮಾಡಿದರೆ ಅಲ್ಲಿ ಓಕೆ ಆಗುತ್ತೆ. ಒಂದು ವೇಳೆ ಎಂಟ್ರಿ ಮಾಡಿಲ್ಲ ಅಂತಂದರೆ ನಿಮ್ಮ ತಾಯಿ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ತೆಗೆದುಕೊಂಡು ಹೋದರೆ ಆಗಿಂದಾಗಿನ ಅವರು ಎಂಟ್ರಿ ಮಾಡಿಕೊಂಡು ಆದಷ್ಟು 2 ಅಥವಾ 3 ದಿನದಲ್ಲಿ ನಿಮ್ಮ ಖಾತೆಗೆ ಹಣವನ್ನು ಜಮೆ ಆಗುತ್ತೆ. ಅಂತಂದರೆ ಇದು ಗರ್ಭಿಣಿಯರು ಇದ್ದರೆ ಆಗೋದಿಲ್ಲ, ಮಗು ಜನಿಸಬೇಕು. ಜನಿಸಿದಂಥ ಸಂದರ್ಭದಲ್ಲಿ ಮಗುವಿನ ಜನನ ಮತ್ತು ಮಗುವಿನ ಜನನ ಕೂಡ ಅಲ್ಲಿ ಬೇಕಾಗುವಂಥದ್ದು. ಅದಕ್ಕಾಗಿ ಎಲ್ಲ ಯಾರಾದರೂ ಗರ್ಭಿಣಿಯರಿದ್ದರೆ ಹೌದು ಈ ರೀತಿ ಹೇಳಿದ್ದಾರೆ ಯೂಟ್ಯೂಬಲ್ಲಿ ಅಂತ ಹೋಗಿ ಗರ್ಭಿಣಿಯರಿದ್ದರೆ ಕೇಳೋಕ್ಕೆ ಹೋಗಬೇಡಿ. ಜನನ ಆದ ನಂತರ ನೀವು ನಾನು ಹೇಳಿರುವಂಥ ದಾಖಲೆಗಳನ್ನ ತೆಗೆದುಕೊಂಡು ಹೋಗಿ ಸಬ್ಮಿಟ್ ಮಾಡಿ ನಿಮಗೆ 11,000 ರೂಪಾಯಿ ಒಂದು ಬರುವಂಥ ಕೆಲಸ ಆಗುತ್ತೆ ಸ್ನೇಹಿತರೆ. ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಫಾಲೋ ಮಾಡಿ. ಫಾಲೋ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಜು ಬರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇದೇ ರೀತಿ ಉಪಯುಕ್ತ ಮಾಹಿತಿ ನಿಮಗೆ ಪ್ರತಿದಿನ ನಾನು ನೋಡಲಿಕ್ಕೆ ಬಯಸ್ತೀನಿ ಅನ್ನೋರು ದಯವಿಟ್ಟು ಗಂಟೆ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಆಗ ನಾವು ಹಾಕುವಂಥ ಪ್ರತಿಯೊಂದು ವಿಶೇಷ ವಿಡಿಯೋ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಇನ್ನೊಂದು ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಕೂಡ ಜಮೆ ಪ್ರಾರಂಭ ಆಗಿದೆ. 10ನೇ ತಾರೀಕಿನಿಂದ ಗೃಹಲಕ್ಷ್ಮಿ ಯೋಜನೆ ಒಂದು ಜಮಾ ಆಗ್ತಾ ಇರುವಂಥದ್ದು ಪ್ರತಿಯೊಂದು. ಇನ್ನೂ ಕೂಡ ನನಗೆ ಬೇರೆದವ್ರಿಗೆ ಮೆಸೇಜ್ ಬಂದಿದೆ ಅಂತ ಹೇಳಿದ್ದಾರೆ, ಆದರೆ ಪ್ರೂಫ್ ಇಲ್ಲ ನನ್ನ ಹತ್ರ. ಆದರೆ ಜಮಾ ಆಗ್ತಾಯಿದೆ ರಿಯಲಿಯಾಗಿ 10ನೇ ತಾರೀಕಿನಿಂದ ಜಮಾ ಆಗ್ತಾ ಇರುವಂಥದ್ದು. ಆದರೂ ಕೂಡ ನನ್ನ ಹತ್ರ ಲೈವ್ ಪ್ರೂಫ್ ತೋರಿಸಲಿಕ್ಕೆ ಮಾಹಿತಿ ಇಲ್ಲ. ಅದಕ್ಕಾಗಿ ನಾನು ಇನ್ನೂ ಕೂಡ ವೀಡಿಯೋ ಮಾಡಿಲ್ಲ. ನನಗೆ ಒಂದು ಯಾವುದಾದರೂ ಪ್ರೂಫ್ ಸಿಕ್ಕರೆ ನಿಮಗೆ ಲೈವ್ ಪ್ರೂಫಾಗಿ ಆ ಮಾಹಿತಿನ ತಿಳಿಸಿಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಗೃಹಲಕ್ಷ್ಮಿಯರಿಗೆ ಒಂದು ಸಂಕ್ರಾಂತಿ ಹಬ್ಬದ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇಲ್ಲಿ 4,000 ರೂಪಾಯಿ ಜಮಾ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಕೆಲವರು 2,000 ಆಗುತ್ತೆ ಅಂತ ಹೇಳ್ತಾ ಇರುವಂಥದ್ದು. ಇನ್ನು ಕೆಲವರು 3,000, ಇದು 3 ಕಂತುಗಳು 6,000 ರೂಪಾಯಿ ಜಮಾ ಆಗ್ತಾಯಿದೆ ಅಂತ ಹೇಳ್ತಾ ಇರುವಂಥದ್ದು. ಒಟ್ಟು ಇಲ್ಲಿ 2 ಕಂತು ಅಥವಾ 1 ಕಂತು ಮತ್ತು 3 ಕಂತು ಈ ರೀತಿಯಾಗಿ ಪೆಂಡಿಂಗ್ ಹಣ ಕೂಡ ಜಮಾ ಆಗ್ತಾ ಇರುವಂಥದ್ದು ಅಂತ ಕೆಲವರು ಕೆಲವು ರೀತಿಯಾಗಿ ಮಾಹಿತಿ ಹೇಳ್ತಾ ಇರುವಂಥದ್ದು. ಅದಕ್ಕಾಗಿ ಇನ್ನೂ ಲೈವ್ ಪ್ರೂಫ್ ಎಲ್ಲ ನಾನು ತಿಳಿಸಿಕೊಡಲಿಕ್ಕೆ ಅಂತ ವಿಡಿಯೋ ಮಾಡಿಲ್ಲ. ಅದಕ್ಕಾಗಿ ನಮ್ಮ ಚಾನಲ್ನ ಫಾಲೋ ಮಾಡಿಕೊಂಡ್ರೆ ನೀವು ಖಂಡಿತವಾಗಿಯೂ ಸಾರ್ವಜನಿಕರಿಗೆ ಉಪಯುಕ್ತ ಮತ್ತು ಸರ್ಕಾರಿ ಮಾಹಿತಿ ಉಪಯುಕ್ತ ಸರ್ಕಾರದ ಪ್ರತಿಯೊಂದು ಯೋಜನೆಗಳ ಮಾಹಿತಿ ನಾವು ನಿಮ್ಮ ಮುಂದೆ ತರಲಿಕ್ಕೆ ಬಯಸ್ತೇವೆ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತ ಹೇಳುತ್ತಾ, ಪ್ರತಿಯೊಂದು ಸರ್ಕಾರದ ಯೋಜನೆ ಎಲ್ಲ ಮಾಹಿತಿ ನಿಮ್ಮ ಮುಂದೆ ತರಲಿಕ್ಕೆ ನಾವು ತುಂಬ ಶ್ರಮ ಪಡ್ತೇವೆ. ಯಾಕಂತಂದರೆ ಒಂದು ಮಾಹಿತಿ ಹುಡುಕ್ಬೇಕಂತಂದ್ರೆ ಅದನ್ನು ನಾವು ಪ್ರತಿದಿನ ಸರ್ಚ್ ಮಾಡಿ ಅದ್ರ ಬಗ್ಗೆ ಕ್ಲಾರಿಟಿ ತಗೊಂಡು ಎಲ್ಲ ಒಂದು ಪ್ರತಿಯೊಂದು ಮಾಹಿತಿ ನಾವು ಕಲೆಕ್ಟ್ ಮಾಡಿಕೊಂಡು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ. ಪ್ರತಿಯೊಂದು ಮಾಹಿತಿ ನಮಗೂ ಕೂಡ ಗೊತ್ತಿರೋದಿಲ್ಲ. ಹಾಗಾಗಿ ನಾವು ಕೂಡ ಎಲ್ಲನೂ ಅದು ಸರ್ಚ್ ಮಾಡಿ ಆ ಕಡೆ ಈ ಕಡೆ ಮಾಹಿತಿ ತಿಳ್ಕೊಂಡು ನಿಮ್ಮ ಮುಂದೆ ಒಂದು ವಿಡಿಯೋ ಮಾಡಿ ಹಾಕ್ತೀವಿ. ಅದನ್ನು ಕೂಡ ಇನ್ಫಾರ್ಮೇಷನ್ ನೀವು ತಿಳ್ಕೊತೀರ ಸ್ನೇಹಿತರೆ. ಅದಕ್ಕಾಗಿ ನಿಮ್ಮಲ್ಲಿ ನಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಂತ ಹೇಳ್ತೀವಿ. ಯಾಕಂತಂದ್ರೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ನಿಮ್ಗೆ ಕೊಡಲಿಕ್ಕೆ ನಾವು ವಿಡಿಯೋ ಮಾಡ್ತಾ ಇರ್ತೀವಿ. ನೀವು ನೋಡಿ ಅದರ ಮಾಹಿತಿ ತಿಳ್ಕೊಳ್ಳಿ ಅನ್ನೋ ಉದ್ದೇಶ.